ಅಂಗನವಾಡಿ ಕೇಂದ್ರಗಳ ಉದ್ಘಾಟನೆ ಮತ್ತು ಕಾಂಕ್ರೀಟ್ ರಸ್ತೆ, ಚರಂಡಿಗಳಿಗೆ ಕಾಮಗಾರಿಗಳ ಪೂಜೆಯನ್ನು ಮಾಡಿದ್ದೀನಿ. ಜನ ಇವತ್ತು ಗ್ಯಾರಂಟಿ ಹಿಂದೆ ಇಲ್ಲ, ಅಭಿವೃದ್ಧಿ ಹಿಂದೆ ಇದ್ದಾರೆ ಅಂತಕ್ಕಂಥದ್ದು ಜನ ಇವತ್ತು ತೋರಿಸಿರ್ತಕ್ಕಂಥದ್ದು. ಇವತ್ತು ಅಂಗನವಾಡಿ ಕೇಂದ್ರಗಳ ಉದ್ಘಾಟನೆ ಮತ್ತು ಕಾಂಕ್ರೀಟ್ ರಸ್ತೆ, ಚರಂಡಿಗಳಿಗೆ 7 ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 61 ಲಕ್ಷದ ವೆಚ್ಚದಲ್ಲಿ ಕಾಮಗಾರಿಗಳ ಪೂಜೆಯನ್ನು ಮಾಡಿದ್ದೀನಿ. ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳಾಗಬೇಕು ಹಳ್ಳಿಗಳಲ್ಲಿ, ಆದರೆ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡಿದಷ್ಟು ಅನುದಾನ ಕೂಡ ಬರ್ತಾ ಇಲ್ಲ. 2.5 ವರ್ಷದಿಂದ ನಮಗೆ ಅಧಿಕೃತವಾಗಿ ಕೊಟ್ಟಿರೋದು 25 ಕೋಟಿ, ಅದು ಇನ್ನೂ ಕೂಡ ಅಪ್ರೂವಲ್ ಆಗಿಲ್ಲ. ಆದರೆ ಅದನ್ನು ಹೊರತುಪಡಿಸಿ ವಿಶೇಷ ಅನುದಾನಗಳನ್ನು ತಂದು ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಎಷ್ಟು ಮಟ್ಟಿಗೆ ಆಗ್ತದೋ ಅಷ್ಟು ಕಾಮಗಾರಿಗಳನ್ನು ಪೂಜೆಯನ್ನು ಮಾಡ್ತಾಯಿದ್ದೀನಿ ನಾನು. ಈ ಕೊನೆಯ 2 ವರ್ಷದ ಅವಧಿಯಲ್ಲಾದರೂ ಸರ್ಕಾರ ಒಂದಷ್ಟು ಅನುದಾನವನ್ನು ಕೊಟ್ಟರೆ ರಸ್ತೆಗಳು ಇವೆಲ್ಲ ಅಭಿವೃದ್ಧಿ ಆಗ್ತದೆ. ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ನಮಗೆ ಸರಿಯಾಗಿ ಅನುದಾನ ಕೊಡ್ತಾಯಿಲ್ಲ, ಗ್ಯಾರಂಟಿ ದುಡ್ಡು ಕೂಡ ಬರ್ತಾಯಿಲ್ಲ. ಮತ್ತು ರೇಷನ್ ಕಾರ್ಡುಗಳು ಕೂಡ ಹೆಚ್ಚು ಕಮ್ಮಿ 10 ಲಕ್ಷ ರೇಷನ್ ಕಾರ್ಡುಗಳನ್ನು ರದ್ದು ಮಾಡ್ತಾವ್ರೆ. ಒಂದು ಸರಿ ರೇಷನ್ ಕಾರ್ಡ್ ರದ್ದು ಮಾಡಿದ್ರೆ ಗ್ಯಾರಂಟಿಗಳು ಬರೋದಿಲ್ಲ. ಈ ಥರ ಸರ್ಕಾರದ ಕೈಯಲ್ಲಿ ಸರಿಯಾಗಿ ಕೊಡ್ತೀವಿ ಅಂತಂದರೆ ಯೋಜನೆಗಳನ್ನು ಜಾರಿಗೆ ತರಬೇಕು. ಇಲ್ಲಾಂದರೆ ಈ ಥರ ಓಟ್ಗೋಸ್ಕರ ತಗೊಂಡು ಬಂದು ಮಧ್ಯದಲ್ಲೆಲ್ಲ ಈ ಥರ ಬಿಡೋವಂಥದ್ದು, ಬಡವರು ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತದೆ. ಬರೋ 2000 ನಂಬ್ಕೊಂಡಿರ್ತಾರೆ ಹೆಣ್ಮಕ್ಳು. ಸೊ ಇವತ್ತು ಮೊನ್ನೆ ಅಸೆಂಬ್ಲಿಯಲ್ಲೂ ಕೂಡ ದೊಡ್ಡ ಗಲಾಟೆ ಆಗಿ ಸರ್ಕಾರ 5,000 ಕೋಟಿನೇ ಹಾಕಿರಲಿಲ್ಲ. ಅದಾದಮೇಲೆ ಬಹುಶಃ ಈಗ ಹಾಕ್ತೀವಿ ಅಂತ ಹೇಳಿದ್ದಾರೆ, ಹಾಕೋರೇನೋ ಗೊತ್ತಿಲ್ಲ. 5 ತಿಂಗಳಿಗೊಂದು ಸರಿ ಅನುದಾನವನ್ನು ಕೊಡ್ತಾರೆ. ಅವ್ರು ಕೊಡಲಿ, ಕೊಡೋದಕ್ಕೆ ಬಡವ್ರು ಕೊಡೋಕೆ ನಮ್ಮದೇ ಅಂತ ತಕರಾರಿಲ್ಲ. ಹಾಗಂತೇಳಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಅನುದಾನವನ್ನು ಇವತ್ತೇನೋ ಜನ ಹೇಳಿದ್ರೆ ಒಂದು ತಿಂಗಳಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ವಿ. ಆದರೆ ಇವತ್ತು ಜನಗಳು ಕೇಳುವಂಥ ಕೆಲಸಗಳಿಗೆ ಉತ್ತರ ಕೊಡೋಕ್ಕೂ ಆಗ್ತಾಯಿಲ್ಲ, ಭರವಸೆ ಕೊಡೋಕ್ಕೂ ಆಗ್ತಾಯಿಲ್ಲ. ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕಂದರೆ ಸರ್ಕಾರದಲ್ಲಿ ಅನುದಾನ ಬಂದ್ರೆ ಇವತ್ತು ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕು ಪಂಚಾಯತಿ ಇಲ್ಲ, ಗ್ರಾಮ ಪಂಚಾಯತಿಗಳ ಅವಧಿ ಮುಗೀತಾ ಐತೆ. ಸೊ ಈಗ ನೆಕ್ಸ್ಟ್ ಒತ್ತಡ ಪೂರ್ತಿ ನನ್ನ ಮೇಲೆ ಬೀಳ್ತದೆ, MLAಗಳ ಮೇಲೆ ಬೀಳ್ತದೆ. ಸೊ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಕೂಡ ನಾವು ಒತ್ತಾಯ ಮಾಡ್ತಕ್ಕಂಥದ್ದು, ನಮ್ಮ ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ಯಾಕಂದರೆ ಇಲ್ಲೆಲ್ಲ ಹೆವಿ ವೆಹಿಕಲ್ಸ್ ಓಡಾಡ್ತವೆ, ರೋಡುಗಳು ಕಿತ್ತು ಹೋಗ್ತದೆ, ನಗರೀಕರಣ ಆಗ್ತಾೈತೆ, ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾೈತೆ. ಇಂಥದ್ರಲ್ಲಿ ನೀವು ರಸ್ತೆಗಳೆಲ್ಲ ಗುಂಡಿ ಇಟ್ಕೊಂಡು ಓಡಾಡೋಕ್ಕಾಗಿಲ್ಲ ಅಂದ್ರೆ ಕಷ್ಟ. ಆದರೆ ಇರೋದ್ರಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ತಕ್ಕ ಮಟ್ಟಿಗೆ ರಸ್ತೆಗಳನ್ನೆಲ್ಲ ಕೂಡ ನಾವು ಯಾವುದೋ ಒಂದು ಅನುದಾನದಲ್ಲಿ ತಂದು ನಾವು ಮಾಡ್ತಾಯಿದ್ದೀವಿ. ಸೊ ಸರ್ಕಾರ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕು.
ಸರ್, ಇದು ಸ್ಥಳೀಯ ಚುನಾವಣೆ ದೊಡ್ಡಬಳ್ಳಾಪುರದಲ್ಲಿ ಗೆಲುವು ಸಾಧಿಸಿದೆ ಬಿಜೆಪಿ.
ಹೌದು, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಅಭೂತಪೂರ್ವವಾದಂಥ ಜಯವನ್ನು 19 ಸೀಟಲ್ಲಿ 15 ಸೀಟುಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಸೊ ಅಲ್ಲಿನ ಶಾಸಕರಾದಂಥ ಧೀರಾಜ್ ಮುನ್ರಾಜ್ರವರ ಜನಪ್ರಿಯತೆ ಮತ್ತು ಅಲ್ಲಿ ಜನರ ಜೊತೆಯಲ್ಲಿರ್ತಕ್ಕಂಥ ಒಡನಾಟ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಮತ್ತು ಕಾಂಗ್ರೆಸ್ಸಿನ ಅವಿನೀತಿ, ಕಾಂಗ್ರೆಸ್ಗೆ ಇವೆಲ್ಲ ಪಾಠ ಕಲಿಸ್ತಾ ಇರ್ತಕ್ಕಂಥದ್ದು. ಜನ ಇವತ್ತು ಗ್ಯಾರಂಟಿ ಹಿಂದೆ ಇಲ್ಲ, ಅಭಿವೃದ್ಧಿ ಹಿಂದೆ ಇದ್ದಾರೆ ಅಂತಕ್ಕಂಥದ್ದು ಜನ ಇವತ್ತು ತೋರಿಸಿರ್ತಕ್ಕಂಥದ್ದು. ಸೊ ಕಾಂಗ್ರೆಸ್ಗೆ ಅಲ್ಲಿ ಕಪಾಳ ಮೋಕ್ಷ ಆಗಿದೆ ಮತ್ತು ಹೀನಾಯ ಸೋಲನ್ನು ಕೂಡ ಅವರು ಅನುಭವಿಸಿದ್ದಾರೆ. ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಜನ ಇದೇ ರೀತಿಯಲ್ಲಿ ಬುದ್ಧಿಯನ್ನು ಕಲಿಸ್ತಾರೆ.